ಇಂದು ಬಸವಕಲ್ಯಾಣ ತಾಲೂಕಿನ ನಿರ್ಗುಡಿ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ಮಾತಾ ಹಾಗೂ ಶ್ರೀ ಪೀಠಾಧಿಪತಿ ಶ್ರೀ ಭಾಗ್ಯವಂತಿ ಮಾತಾ ಯಾತ್ರೆ ಮಹೋತ್ಸವಕ್ಕೆ ಚಾಲನೆ ನೀಡಲಾಗಿದ್ದು, ಅಧ್ಯಕ್ಷ ಸಂತೋಷ ಬಿರಾದಾರ್ ಹಾಗೂ ಕಾರ್ಯಾಧ್ಯಕ್ಷ ಶರಣ ಬಸಪ್ಪ ಖಾನಾಪುರೆ ಹಾಗೂ ಬಾಲಾಜಿ ರಾಜೇಂದ್ರ ಪಾಟೀಲ, ಲಕ್ಷ್ಮಣ ಬಿರಾದಾರ್, ಸುಭಾಷ, ರಮಾಕಾಂತ ಪಾಟೀಲ ಮಾಧ್ಯಮದವರೊಂದಿಗೆ ಸಂವಾದ ನಡೆಸಿ ಯಾತ್ರೆ ಮಹೋತ್ಸವದ ಕುರಿತು ತಿಳಿಸಿದರು.
ಸೊ ಪ್ರಿಯ IK news Kannada 24x7 ವೀಕ್ಷಕರೇ, ಸೊ BK9 news, so KJ news India ವೀಕ್ಷಕರೇ, ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆಯಾದಂಥ ಬಸವಕಲ್ಯಾಣ ತಾಲೂಕಿನ ನಿರ್ಗುಡಿ ಗ್ರಾಮ ಹತ್ರ ಬಂದಿದ್ದೇವೆ. ಇಲ್ಲಿ ಭಾಗ್ಯವಂತಿ ಉತ್ಸವ ಹಾಗೂ ಶ್ರೀ ಮಹಾಲಕ್ಷ್ಮಿ ಉತ್ಸವ. ಈ ಸಂದರ್ಭದಲ್ಲಿ ನಮ್ಮ IK news Kannada 24x7 ಜೊತೆಗೆ ಬರ್ತಾ ಇದ್ದಾರೆ ಇಲ್ಲಿಂದ ಕಾರ್ಯಾಧ್ಯಕ್ಷರು. ನಮ್ಮ IK news Kannada 24x7, BK9 news, KJ news India ಹತ್ರ ಲೈವ್ ಬರ್ತಾ ಇದ್ದಾರೆ. ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ಇದು ಉತ್ಸವ ಯಾವ ರೀತಿ ಮಾಡ್ತಾ ಇದ್ರಿ ಮತ್ತು ವಿಶೇಷ ಬೀದರ್ ಜಿಲ್ಲೆ ಹಾಗೂ ಬಸವಕಲ್ಯಾಣ ವಿಶೇಷ ಮಹಾಜನತೆಗೆ ತಮ್ಮ ವತಿಯಿಂದ ತಾವು ಏನು ಸಂದೇಶ ಕೊಡ್ಬೋದು?
ಸರ್, ಭಾಗ್ಯವಂತಿ ತಾಯಿ ಏನು ಉದ್ದೇಶ ಅಂತಂದ್ರೆ, ಇಲ್ಲಿ ಮಠ ಮಾಡಿದ ನಂತರ ಈಗ 10 ವರ್ಷ ಆಗ್ತಿದ್ದಾರೆ. 10 ವರ್ಷದಿಂದ ಅಂದ್ರೆ ಸಣ್ಣ ಸಣ್ಣ ಮಾಡ್ಕೊಂಡು ಬರ್ತಿದ್ದಾರೆ ಸರ್ ಮೊದಲಿಂದ. ಈಗ 4 ವರ್ಷದಿಂದ ದೊಡ್ಡ ಪ್ರಮಾಣದಾಗ ಮಾಡ್ತಾಯಿದ್ದೇವೆ. ಈ ವರ್ಷ ದೊಡ್ಡ ದೊಡ್ಡ ಪ್ರಮಾಣದಾಗ ಮಾಡಿದ್ದೇವೆ. ಈ ವರ್ಷ ನಮ್ಮ ಮಠಾಧೀಶರು ಬರ್ತಾರೆ ಬೀದರ್ ಜಿಲ್ಲೆದಾಗ, ಮತ್ತು ನಮ್ಮ ಬೀದರ್ ಜಿಲ್ಲೆ ಸಂಸದರು, ಶಾಸಕರು ಮತ್ತು ಹುಮ್ನಾಬಾದ್ ಶಾಸಕರು, ಏನು ಸಣ್ಣ ಸಣ್ಣವ್ರು ಎಲ್ಲರೂ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ ಎಲ್ಲರೂ.
ಸರ್,
ಮತ್ತು ಸಂಗೀತ ಕಲಾವಿದರು ಬರ್ತಾ ಇದ್ದಾರೆ.
ಮತ್ತೊಂದು ವಿಷಯ, ಈ ಶುಭ ಕಾರ್ಯಕ್ರಮಕ್ಕೆ ಮಠಾಧೀಶರು ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಇಲ್ಲಿ ಮಠಾಧೀಶರಂದರೆ ಹಿರನಾಗಾಂವದ ಜೈ ಶಾಂತಲಿಂಗೇಶ್ವರ ಶಿವಾಚಾರ್ಯ ಬರ್ತಾ ಇದ್ದಾರೆ. ಕಲ್ಲೂರಿನ ಮೃತ್ಯುಂಜಯ ಶ್ರೀಗಳು ಬರ್ತಾ ಇದ್ದಾರೆ. ಖೇಳಿಗೆಯಿಂದ ಶಿವಲಿಂಗೇಶ್ವರ ಮಹಾ ಶಿವಾಚಾರ್ಯರು ಬರ್ತಾ ಇದ್ದಾರೆ. ಅದರಂತೆ ನಮ್ಮ ಅಭಿನವ ಗಲಲಿಂಗ ರುದ್ರಮುನಿ ಶಿವಾಚಾರ್ಯ ಬಸವಕಲ್ಯಾಣದಿಂದ ಬರ್ತಾ ಇದ್ದಾರೆ. ಅದರಿಂದ ಚೇಡಾಮ್ಲಿಂದ ಶಿವಸಿದ್ದೇಶ್ವರ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೀದರ್ನ ಸಂಸದರಾದಂಥ ಶ್ರೀ ಸಾಗರ್ ಖಂಡ್ರೆ ಕೂಡ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ನಮ್ಮ ಹುಮ್ನಾಬಾದ್ ಶಾಸಕರಾದಂಥ ಸಿದ್ದು ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಸರ್, ಮಾತಾಜಿಯವ್ರ ಹೆಸರು ಏನಿದೆ ಸರ್?
ಮಾತಾಜಿ ಹೆಸರು ಶ್ರೀ ಭಾಗ್ಯವಂತಿ ತಾಯಿ.
ಅವ್ರ ಪರವಾಗಿ ಅವ್ರದ್ದೇನು ಫಾಲೋವರ್ಸ್ ಇದ್ದಾರೆ, ಸದ್ಭಕ್ತರಿದ್ದಾರೆ, ಅವ್ರ ಪರವಾಗಿ ಏನು ಹೇಳ್ತೀರಿ ಸರ್, ನಿಮ್ಮ ಪರವಾಗಿ ಸರ್?
ಅವ್ರಿಗೆ ಹೇಳೋದಂದ್ರೆ ಒಂದೇ, ನಮ್ಮ ಭಾಗ್ಯವಂತಿ ತಾಯಿಗೆ ಎಲ್ಲರೂ ಒಳ್ಳೆ ರೀತಿ ನೋಡಿಕೊಂಡು ಒಳ್ಳೆ ರೀತಿಯಿಂದ ಹೋಗೋದು. ಅವರಿಗೆ ನೀವು ಹ್ಯಾಂಗೆ ಮೆಚ್ಚುಗೆ ಅವ್ರಿಗೆ ಆಶೀರ್ವಾದ ತೋತ್ರಿ, ಅದರಿಂದ ಒಳ್ಳೇದಾಗ್ತಂತ ನಾನು ಬಯಸ್ತಾ ಇರ್ತೇನೆ.
ಸರ್, ಕಾರ್ಯಕ್ರಮ ಯಾವಾಗ ಸ್ಟಾರ್ಟ್ ಅದ ಮತ್ತು ಯಾವತ್ತು ಕೊನೆ
ಸರ್, ಇವತ್ತು ಕಾರ್ಯಕ್ರಮ ಸ್ಟಾರ್ಟ್. ಇವತ್ತು ಗದ್ದಿ ಲಕ್ಷ್ಮೀ ದೇವಿಯ 29ನೇ ತಾರೀಕು ಗದ್ದಿ ಲಕ್ಷ್ಮೀ ದೇವಿಯ ಪಲ್ಲಕ್ಕಿ ಇರುತ್ತೆ ಸರ್. ಬೆಳಗ್ಗೆ ಅಭಿಷೇಕ, ಪಲ್ಲಕ್ಕಿ, ಆಮೇಲೆ ಮೆರವಣಿಗೆ. ಮೆರವಣಿಗೆ ಆದ ತಕ್ಷಣ ಸಂಗೀತ ಕಾರ್ಯಕ್ರಮ ಇತ್ತು ಸರ್. ಇವಾಗ ಅಂದ್ರೆ ನಮ್ಮದು ಗಜಾನಂದ ಮಹಾರಾಜರು ಬೀದರ್ನಿಂದ ಬಂದಿದ್ದರು. ಅವ್ರು ಏನು ಮಾಡಿದ್ರು ಅಂದ್ರೆ ವಚನಗಳು ಹೇಳಿದ್ರು, ಅಂದ್ರೆ ವಚನ ಪಠಣ ಮಾಡಿದ್ರು ಇಲ್ಲೆಲ್ಲ. ಆಮೇಲೆ ಸಂಗೀತ ನಮ್ಮ ಸುಭಾಷ್ ಮಾಸ್ಟರ್ ಅವರು ಸಂಗೀತ ನಡೆಸ್ಕೊಟ್ರು ಸರ್. ಅದರ ಜೊತೆಗೆ ನಾಳೆ ಬೆಳಗ್ಗೆ ಭಾಗ್ಯವಂತ ತಾಯಿದ ಅಭಿಷೇಕ, ನಂತರ ಪಲ್ಲಕ್ಕಿ ಮೆರವಣಿಗೆ ಮತ್ತು 1 ಗಂಟೆಗೆ ಧರ್ಮಸಭೆ ಕಾರ್ಯಕ್ರಮ ಇರುತ್ತೆ ಸರ್.
ತಮ್ಮ ಹೆಸರು ಸರ್?
ಶರಣಬಸಪ್ಪ ಖಾನಪ್ಪ.
ಕಮಿಟಿದವ್ರು ಏನಿದ್ರು ಸರ್?
ಕಮಿಟಿ ಕಾರ್ಯಾಧ್ಯಕ್ಷ ಇದ್ದೀನಿ ಸರ್.
Okay, thank you.
ನಮ್ಮ ಸಂತೋಷ್ ಬಿರಾದರ್ ಅಂತೇಳಿ ಕಮಿಟಿ ಅಧ್ಯಕ್ಷರಿದ್ದಾರೆ ಸರ್.
अब हिंदी में बोलो सर आप.